ಸ್ನೇಹಿತರೆ, ರೈತರಿಗೆ ಕೃಷಿ ಇಲಾಖೆಯಿಂದ ಸಿಗುವಂತಹ ಯೋಜನೆಗಳು ಹಾಗೇನೆ ಸಹಾಯಧನದ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅನೇಕ ರೀತಿಯಾದಂತಹ ಯೋಜನೆಗಳು ಇದ್ದಾವೆ, ಬಹಳಷ್ಟು ಜನ ರೈತರಿಗೆ ಗೊತ್ತಿರೋದಿಲ್ಲ. ಆದ್ರಿಂದ ಇವತ್ತಿನ ವಿಡಿಯೋದಲ್ಲಿ ಕೃಷಿ ಇಲಾಖೆಯಿಂದ ರೈತರಿಗೆ ಸಿಗುವಂತಹ ಯಾವ್ಯಾವೆಲ್ಲ schemes ಇದಾವೆ ಮತ್ತೆ ಅದಕ್ಕೆಲ್ಲ ಎಷ್ಟೆಷ್ಟು ಸಬ್ಸಿಡಿ ಸಿಗುತ್ತೆ, ಏನೇನ್ಕೆಲ್ಲ ಸಬ್ಸಿಡಿ ಸಿಗುತ್ತೆ, ಯಾವ್ಯಾವೆಲ್ಲ ಯೋಜನೆಗಳು ಇದಾವೆ ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಕಳೆದ ವಿಡಿಯೋದಲ್ಲಿ ರೈತರಿಗೆ ತೋಟಗಾರಿಕೆ ಇಲಾಖೆಯಿಂದ ಸಿಗುವಂತಹ ಯೋಜನೆಗಳ ಬಗ್ಗೆ ಮಾಹಿತಿ ಕೊಟ್ಟಿದೆ. ಅಲ್ಲಿ ಸಾಕಷ್ಟು ಯೋಜನೆಗಳು ಇದಾವೆ ರೈತರಿಗೆ ಅಂತಾನೆ. ಒಂದ್ ವೇಳೆ ನೀವೇನಾದ್ರೂ ತೋಟಗಾರಿಕೆ ಇಲಾಖೆಯ ವಿಡಿಯೋ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ವಿಡಿಯೋದ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೀವು ನೋಡಬಹುದು ಸ್ನೇಹಿತರೆ. ಅದೇ ರೀತಿಯಾಗಿ ಈಗ ಕೃಷಿ ಇಲಾಖೆಯಿಂದ ಯಾವ್ಯಾವೆಲ್ಲ ಯೋಜನೆಗಳು ಇದಾವೆ, schemes ಇದಾವೆ, ಸಬ್ಸಿಡಿ ಎಷ್ಟೆಷ್ಟು ಸಿಗುತ್ತೆ, ಇದೆಲ್ಲದ್ರ ಬಗ್ಗೆನೂ ಕೂಡ ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇಲ್ಲೂ ಕೂಡ 90% ವರೆಗೂ ಸಬ್ಸಿಡಿ ಸಿಗುವಂತಹ ಯೋಜನೆಗಳು ಇದಾವೆ, ನಿಮ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇದೇ ರೀತಿಯಾಗಿರುವಂತಹ ಉಪಯುಕ್ತ ಮಾಹಿತಿಗಳನ್ನ ಪ್ರತಿನಿತ್ಯ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಸ್ನೇಹಿತರೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಹಾಗೇನೆ ಎಸ್ ಅಂತ ಕಾಮೆಂಟ್ ಮಾಡಿ. ಓಕೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಮೊದಲನೇದಾಗಿ ನಿಮ್ಗೆ ಕ್ಲಾರಿಟಿ ಕೊಡೋದಾದ್ರೆ ಇಲ್ಲಿ ನಿಮ್ಗೆ ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗೋದಿಲ್ಲ, ಮೇನ್ ಮೇನ್ ಏನಿದೆ ಅದನ್ನ ಮಾತ್ರ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಈ ಎಲ್ಲಾ ಯೋಜನೆಗಳ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಹತ್ತಿರದಲ್ಲಿರುವಂತಹ ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಕೇಂದ್ರ ಇರುತ್ತಲ್ಲ, ಅಲ್ಲಿ ಹೋಗಿ ವಿಚಾರಿಸಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಹಾಗೇನೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಇಲ್ಲಿ ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ವಿಡಿಯೋ ತುಂಬಾ ಲೆಂತ್ ಆಗುತ್ತೆ. ಆ ಒಂದು ಕಾರಣದಿಂದ ನಿಮ್ಗೆ ಶಾರ್ಟ್ ಆಗಿ ಮತ್ತೆ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆನಾ? ಓಕೆ, ಮೊದಲನೇ ಯೋಜನೆ ಯಾವುದು ಅಂತ ನೋಡೋದಾದ್ರೆ ಕೃಷಿ ಭಾಗ್ಯ ಯೋಜನೆ. ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಏನು ಅಂದ್ರೆ ಮಳೆಯಾಶ್ರಿತ ಪ್ರದೇಶ ಎಲ್ಲಿರುತ್ತೆ, ಕೃಷಿ ಅಂತಹ ಮಳೆಯಾಶ್ರಿತ ಪ್ರದೇಶ ಎಲ್ಲಿರುತ್ತೆ ಅಲ್ಲಿ ಮಳೆ ನೀರನ್ನ ಕೃಷಿಯಲ್ಲಿ ಉಪಯೋಗ ಮಾಡ್ಕೋಬೇಕು ಅನ್ನುವಂತಹ ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಈ ಒಂದು ಯೋಜನೆ ಅಡಿಯಲ್ಲಿ ಸಾಕಷ್ಟು ಸ್ಕೀಮ್ಗಳು ಇದಾವೆ. ಅದು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ ಕ್ಷೇತ್ರ ಬದು ನಿರ್ಮಾಣ. ಮೊದಲನೇದಾಗಿ ಕ್ಷೇತ್ರ ಬದು ನಿರ್ಮಾಣ. ಇಲ್ಲಿ ಸಹಾಯಧನ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ ಕ್ಷೇತ್ರ ಬದು ನಿರ್ಮಾಣ ಮಾಡೋದಕ್ಕೆ 80% ಅಂದ್ರೆ 80% ಸಬ್ಸಿಡಿ ಸಿಗುತ್ತೆ ಕ್ಷೇತ್ರ ಬದು ನಿರ್ಮಾಣ ಮಾಡೋದಕ್ಕೆ ಜನರಲ್ ಕ್ಯಾಟಗರಿ ಅವ್ರಿಗೆ. ಹಾಗೇನೆ SC ST ಅವ್ರಿಗೆ ಬಂದ್ರೆ 90% ಸಬ್ಸಿಡಿ ಸಿಗುತ್ತೆ ಕ್ಷೇತ್ರ ಬದು ನಿರ್ಮಾಣ ಮಾಡೋದಕ್ಕೆ. ನೆಕ್ಸ್ಟ್ ಎರಡನೇ ಯೋಜನೆ ನೋಡೋದಾದ್ರೆ ನೀರು ಸಂಗ್ರಹಣಾ ರಚನೆ, ಅಂದ್ರೆ ಕೃಷಿ ಹೊಂಡವನ್ನ ನಿರ್ಮಾಣ ಮಾಡೋದಕ್ಕೆ ಜನರಲ್ ಕ್ಯಾಟಗರಿ ಅವ್ರಿಗೆ 80% ಸಬ್ಸಿಡಿ ಸಿಗುತ್ತೆ, ಹಾಗೇನೆ SC ST ಅವ್ರಿಗೆ 90% ಸಬ್ಸಿಡಿ ಸಿಗುತ್ತೆ. ನೆಕ್ಸ್ಟ್ ಮೂರನೇ ಯೋಜನೆ ನೀರು ಇಂಗದಂತೆ ತಡೆಯಲು ಪಾಲಿಥೀನ್ ಹೊದಿಕೆ. ಪಾಲಿಥೀನ್ ಹೊದಿಕೆನ ಹಾಕೋದಕ್ಕೆ ಜನರಲ್ ಕ್ಯಾಟಗರಿ ಅವರಿಗೆ 80% ಸಬ್ಸಿಡಿ, SC ST category ಅವರಿಗೆ 90%, 90% ಸಬ್ಸಿಡಿ ಸಿಗುತ್ತೆ. ನಾಲ್ಕನೇದಾಗಿ ಕೃಷಿ ಹೊಂಡದ ಸುತ್ತಲೂ ತಂತಿ ಬೇಲಿಯನ್ನ ಹಾಕ್ಸೋದಕ್ಕೆ ಕೃಷಿ ಹೊಂಡದ ಸುತ್ತ ಜನರಲ್ ಕ್ಯಾಟಗರಿ ಅವರಿಗೆ 40% ಸಬ್ಸಿಡಿ ಸಿಗುತ್ತೆ. ಹಾಗೇನೆ SC ST ಅವರಿಗೆ 50% ಸಬ್ಸಿಡಿ ಸಿಗುತ್ತೆ. ನೆಕ್ಸ್ಟ್ ಐದನೇದಾಗಿ ಹೊಂಡದಿಂದ ನೀರು ಎತ್ತಲು ಡೀಸೆಲ್ ಅಥವಾ ಸೋಲಾರ್ ಪಂಪ್ ಸೆಟ್ ಅಥವಾ ಡೀಸೆಲ್ ಪಂಪ್ ಸೆಟ್ ಅನ್ನ ಹಾಕ್ಸೋದಕ್ಕೆ ಅಪ್ ಟು 10 HP ಅಂದ್ರೆ 10 HP ವರೆಗೂ ಇಲ್ಲಿ ಡೀಸೆಲ್ ಪಂಪ್ ಸೆಟ್ ಹಾಗೇನೆ ಸೋಲಾರ್ ಪಂಪ್ ಸೆಟ್ ಅನ್ನ ನೀವು ಅಳವಡಿಸ್ಕೋಬಹುದು. ಸೊ ಅದಕ್ಕೆ ಜನರಲ್ ಕ್ಯಾಟಗರಿ ಅವ್ರಿಗೆ 80% ಸಬ್ಸಿಡಿ ಸಿಗುತ್ತೆ. ಹಾಗೇನೆ SC ST category ಅವ್ರಿಗೆ 90% ಸಬ್ಸಿಡಿ ಸಿಗುತ್ತೆ. ಇನ್ನು ಐದನೇದಾಗಿ ನೀರನ್ನು ಬೆಳೆಗೆ ಹಾಯಿಸಲು ಸೂಕ್ತ ತುಂತುರು ಅಥವಾ ಹನಿ ನೀರಾವರಿ ಯೋಜನೆ. ಅಂದ್ರೆ ತುಂತುರು ಅಥವಾ ಹನಿ ನೀರಾವರಿ ಪದ್ಧತಿಯನ್ನ ಅಳವಡಿಸ್ಕೊಳ್ಳೋದಕ್ಕೆ ಸೊ ಕೃಷಿಗೆ ಜನರಲ್ ಕ್ಯಾಟಗರಿ ಅವರಿಗೆ 90% ಸಬ್ಸಿಡಿ ಸಿಗುತ್ತೆ. ಹಾಗೇನೆ ಇಲ್ಲಿ SC ST ಅವರಿಗೆ 90% ಸಬ್ಸಿಡಿ ಸಿಗುತ್ತೆ. ಇಬ್ರು ಕೂಡ ಈಕ್ವಲೆಂಟ್ ಆಗಿ ಇಲ್ಲಿ ಸಬ್ಸಿಡಿ ಸಿಗ್ತಾ ಇರುವಂತದ್ದು. ಇದಿಷ್ಟು ಕೃಷಿ ಭಾಗ್ಯ ಯೋಜನೆ ಅಡಿಯಲ್ಲಿ ಬರುವಂತಹ schemes. ನೆಕ್ಸ್ಟ್ ಎರಡನೇ ಯೋಜನೆ ಯಾವುದು ಅಂತ ನೋಡೋದಾದ್ರೆ ಕೃಷಿ ಯಾಂತ್ರೀಕರಣ ಯೋಜನೆ ಮತ್ತು SMAM ಅಂತ. ಸೊ ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಏನು ಅಂದ್ರೆ ರೈತರನ್ನ ಕೃಷಿಯಲ್ಲಿ ಪ್ರೋತ್ಸಾಹ ನೀಡುವಂಥದ್ದು, ಅಂದ್ರೆ ರೈತರಿಗೆ ಪ್ರೋತ್ಸಾಹ ನೀಡುವಂಥದ್ದು, ರೈತರ ಶ್ರಮವನ್ನ ಕಡಿಮೆ ಮಾಡುವಂತಹ ಉದ್ದೇಶ ಇದಾಗಿದೆ ಅಂತೆ. ಸೊ ಕೃಷಿ ಯಂತ್ರೋಪಕರಣಗಳನ್ನ ಖರೀದಿ ಮಾಡೋದಕ್ಕೆ ಅಂದ್ರೆ agriculture ಇಕ್ವಿಪ್ಮೆಂಟ್ ಏನ್ ಬರುತ್ತೆ ಅದು ಹೇಳ್ತೀನಿ, ಯಾವ ಇಕ್ವಿಪ್ಮೆಂಟ್ ಬರುತ್ತೆ ಅಂತ. ಸೊ ಅದನ್ನ ಖರೀದಿ ಮಾಡೋದಕ್ಕೆ ಇಲ್ಲಿ ಸಹಾಯಧನ ಸಿಗುತ್ತೆ. ಎಷ್ಟು ಸಹಾಯಧನ ಸಿಗುತ್ತೆ ಅಂತ ನೋಡೋದಾದ್ರೆ ಸಾಮಾನ್ಯ ವರ್ಗದವರಿಗೆ 50% ಸಬ್ಸಿಡಿ ಸಿಗುತ್ತೆ. ಹಾಗೇನೆ SC ST category ಅವರಿಗೆ 90% ಸಬ್ಸಿಡಿ ಸಿಗುತ್ತೆ. ಅಂದ್ರೆ ಅಲ್ಲಿ ಗರಿಷ್ಠವಾಗಿ 1 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಸೊ ಏನೇನೆಲ್ಲ ಇಕ್ವಿಪ್ಮೆಂಟ್ಸ್ ಖರೀದಿ ಮಾಡಬಹುದು ಈ ಒಂದು ಯೋಜನೆ ಅಡಿಯಲ್ಲಿ ಅಂತ ನೋಡೋದಾದ್ರೆ ಉಳುಮೆಯಿಂದ ಕೊಯ್ಲಿನವರೆಗೆ ಅವಶ್ಯಕವಿರುವಂತಹ ಉಪಕರಣಗಳು. ಸೊ ಈ ಉಪಕರಣಗಳು ಯಾವ್ಯಾವ ಅಂತ ನಿಮ್ಗೆ ಹೇಳ್ತೀನಿ. ಉಳುಮೆಯಿಂದ ಕೊಯ್ಲಿನವರೆಗೆ ಅವಶ್ಯಕತೆ ಇರುವಂತಹ ಉಪಕರಣಗಳನ್ನ ಈ ಒಂದು ಯೋಜನೆ ಅಡಿಯಲ್ಲಿ ಖರೀದಿ ಮಾಡಬಹುದು ರೈತರು. ಏನೇನೆಲ್ಲ ಖರೀದಿ ಮಾಡಬಹುದು ಅಂತ ನೋಡೋದಾದ್ರೆ ಸಣ್ಣ ಟ್ರ್ಯಾಕ್ಟರ್ಗಳು, ಹಾಗೇನೆ ಪವರ್ ಟಿಲ್ಲರ್ಗಳು, ಮತ್ತೆ ಭೂಮಿ ಸಿದ್ಧತೆಯ ಉಪಕರಣಗಳು, ನಾಟಿ ಬಿತ್ತನೆ ಮಾಡುವಂತಹ ನಾಟಿ ಅಥವಾ ಬಿತ್ತನೆ ಮಾಡುವಂತಹ ಉಪಕರಣಗಳು, ಅಂತರ ಬೇಸಾಯ ಉಪಕರಣಗಳು, diesel pump set, tractor, tiller, engine ಚಾಲಿತ ಸಸ್ಯ ಸಂಸ್ಕರಣಾ ಉಪಕರಣಗಳು, ಬೆಳೆ ಕಟಾವು ಯಂತ್ರಗಳು ಮತ್ತೆ ಒಕ್ಕಣೆ ಯಂತ್ರಗಳು ಹಾಗೂ ಇತರೆ ಉಪಕರಣಗಳನ್ನು ಕೃಷಿಯಲ್ಲಿ ಯಾವ್ಯಾವೆಲ್ಲ ಇಕ್ವಿಪ್ಮೆಂಟ್ಸ್ ಬರುತ್ತೆ ಸೊ ಅದನ್ನ ಈ ಒಂದು ಯೋಜನೆ ಅಡಿಯಲ್ಲಿ ಖರೀದಿ ಮಾಡೋದಕ್ಕೆ ಇಲ್ಲಿ ಸಹಾಯಧನ ಸಿಗ್ತಾ ಇದೆ. ಎಷ್ಟು ಸಿಗುತ್ತೆ ಅಂತ ನಿಮ್ಗೆ ಅವಾಗಲೇ ತಿಳಿಸ್ದೆ. ಸೊ ಸಾಮಾನ್ಯ ವರ್ಗದವರಿಗೆ 50%, ಹಾಗೇನೆ SC ST ವರ್ಗದವರಿಗೆ 90%, ಗರಿಷ್ಠವಾಗಿ 1 ಲಕ್ಷ ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಇದಿಷ್ಟು ಕೃಷಿ ಯಾಂತ್ರೀಕರಣ ಯೋಜನೆ ಬಗ್ಗೆ. ಇನ್ನು ಮೂರನೇ ಯೋಜನೆ ಯಾವುದು ಅಂತ ನೋಡೋದಾದ್ರೆ ಸೂಕ್ಷ್ಮ ನೀರಾವರಿ ಯೋಜನೆ. ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಮಳೆಯಾಶ್ರಿತ ಪ್ರದೇಶ ಏನಿರುತ್ತೆ ಅಂದ್ರೆ ಕೃಷಿ ಮಾಡುವಂತಹ ಮಳೆಯಾಶ್ರಿತ ಪ್ರದೇಶ ಏನಿರುತ್ತೆ, ಸೊ ಅಲ್ಲಿ ರೈತರಿಗೆ ಹನಿ ನೀರಾವರಿ ಪದ್ಧತಿಯನ್ನ ಅಳವಡಿಸೋದಕ್ಕೆ ಇಲ್ಲಿ ಸಹಾಯಧನ ಸಿಗುತ್ತೆ. ಸೂಕ್ಷ್ಮ ನೀರಾವರಿ ಯೋಜನೆ ಅಥವಾ PMKSY ಅಂತಾನೂ ಕೂಡ ಕರೀಬಹುದು. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಹನಿ ನೀರಾವರಿ ಪದ್ಧತಿಯನ್ನ ಅಳವಡಿಸೋದಕ್ಕೆ ಸಹಾಯಧನ ಸಿಗುತ್ತೆ. ಸೊ ಹೇಗೆ ಸಿಗುತ್ತೆ ಅಂತ ನೋಡೋದಾದ್ರೆ, ಮೊದಲ 2 ಹೆಕ್ಟೇರ್ಗೆ ಅಂದ್ರೆ 2 ಹೆಕ್ಟೇರ್ಗಿಂತ ಒಳಗಡೆ ಇದ್ರೆ 90% ಸಹಾಯಧನ ಸಿಗುತ್ತೆ. ಇದು ಎಲ್ಲಾ ವರ್ಗದವರಿಗೂ ಕೂಡ ಈ ಒಂದು ಸಹಾಯಧನ ಸಿಗುತ್ತೆ 90%. ಸೊ ಅಂದ್ರೆ ಮೊದಲ 2 ಹೆಕ್ಟೇರ್ ಒಳಗಡೆ ಇದ್ರೆ 90% ಸಹಾಯಧನ ಸಿಗುತ್ತೆ. ಇನ್ನು 2ರಿಂದ 5 ಹೆಕ್ಟೇರ್ ಏನಾದ್ರೂ ಇತ್ತು ಅಂತಂದ್ರೆ ಸೊ ಅವಾಗ ಇಲ್ಲಿ ಡಿವೈಡ್ ಆಗುತ್ತೆ. ಸೊ ಯಾವ ರೀತಿ ಡಿವೈಡ್ ಆಗುತ್ತೆ ಅಂದ್ರೆ, ಸಣ್ಣ ಮತ್ತೆ ಅತಿ ಸಣ್ಣ ರೈತರಿಗೆ ಮತ್ತು SC ST ವರ್ಗದವರಿಗೆ 55% ಸಬ್ಸಿಡಿ ಸಿಗುತ್ತೆ. ಹಾಗೇನೆ ಉಳಿದಂತಹ ವರ್ಗದವರಿಗೆ 45% ಸಬ್ಸಿಡಿ ಸಿಗುತ್ತೆ. ಇದು 2ರಿಂದ 5 ಹೆಕ್ಟೇರ್ ಒಳಗಡೆ ಇದ್ರೆ. ಸೊ ಒಂದ್ ವೇಳೆ 2 ಹೆಕ್ಟೇರ್ ಒಳಗಡೆ ಇದ್ರೆ ಅವಾಗ 90% ಸಬ್ಸಿಡಿ ಎಲ್ಲಾ ವರ್ಗದವರಿಗೂ 90% ಸಬ್ಸಿಡಿ ಅಂದ್ರೆ ಸಹಾಯಧನ ಸಿಗುತ್ತೆ. ಸೊ ಇದಿಷ್ಟು ಸೂಕ್ಷ್ಮ ನೀರಾವರಿ ಯೋಜನೆ ಬಗ್ಗೆ ಆಯ್ತು. ಇನ್ನು ನೆಕ್ಸ್ಟ್ ನಾಲ್ಕನೇ ಯೋಜನೆ ಯಾವುದು ಅಂತ ನೋಡೋದಾದ್ರೆ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಯೋಜನೆ. ಸೊ ಈ ಒಂದು ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಯೋಜನೆ ಅಡಿಯಲ್ಲಿ ಕೃಷಿ ಸಂಸ್ಕರಣಾ ಘಟಕಗಳು ಅಂದ್ರೆ ಸಣ್ಣ ಯಂತ್ರಚಾಲಿತ ಎಣ್ಣೆಗಾಣ ಘಟಕಗಳು ಹಾಗೂ ಟಾರ್ಪಲಿನ್ ವಿತರಣೆ ಈ ಒಂದು ಯೋಜನೆಯಲ್ಲಿ ಈ ಒಂದು ಯೋಜನೆ ಅಡಿಯಲ್ಲಿ ಮಾಡ್ತಾರಂತೆ. ಸೊ ಏನೇನೆಲ್ಲ ಇರುತ್ತೆ ಅಂತ ಇವಾಗ ಬ್ರೀಫ್ ಆಗಿ ನೋಡ್ತಾ ಹೋಗೋಣ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ರೈತರಿಗೆ, ಮಹಿಳಾ ಸ್ವ ಸಹಾಯ ಗುಂಪುಗಳಿಗೆ, ರೈತ ಗುಂಪುಗಳಿಗೆ, ಸರ್ಕಾರೇತರ ಸಂಸ್ಥೆಗಳಿಗೆ ಮತ್ತೆ ಸಾಮಾನ್ಯ ವರ್ಗದಲ್ಲಿ 50%ಕ್ಕೆ ಮೀರದಂತೆ ಸಹಾಯಧನ ನೀಡಲಾಗುತ್ತದೆ. ಸೊ ಯಾವ್ದ್ಯಾವ್ದಕ್ಕೆಲ್ಲ ಸಹಾಯಧನ ನೀಡಲಾಗುತ್ತದೆ ಅಂತ ಇವಾಗ ನೋಡ್ತಾ ಹೋಗೋಣ. ದಾಲ್ ಪ್ರೊಸೆಸರ್ಗೆ ಇಲ್ಲಿ ಸಹಾಯಧನ ಸಿಗುತ್ತೆ, ಫ್ಲೋರ್ ಮಿಲ್ಗೆ ಸಹಾಯಧನ ಸಿಗುತ್ತೆ, ಮಿನಿ ರೈಸ್ ಮಿಲ್ಗೆ ಸಹಾಯಧನ ಸಿಗುತ್ತೆ, ಮಿನಿ ಆಯಿಲ್ ಎಕ್ಸ್ಪಿಲ್ಲರ್ಗೆ ಸಹಾಯಧನ ಸಿಗುತ್ತೆ, ರಾಗಿ ಕ್ಲೀನಿಂಗ್ ಮಿಷಿನ್ಗೆ ಸಹಾಯಧನ ಸಿಗುತ್ತೆ, ಶುಗರ್ ಕೇನ್ ಕ್ರಷಿಂಗ್ ಯೂನಿಟ್ಗೆ ಸಹಾಯಧನ ಸಿಗುತ್ತೆ, ಪಲ್ವರೈಸರ್ಗಳಿಗೆ, ರವಾ ಅಥವಾ ಕ್ಯಾಟಲ್ ಫೀಡ್ ಮಿಷಿನ್ ಬರುತ್ತಲ್ಲ ಅದಕ್ಕೂ ಕೂಡ ಇಲ್ಲಿ ಸಹಾಯಧನ ಸಿಗುತ್ತೆ, ಅಂದ್ರೆ ಸಬ್ಸಿಡಿ ಸಿಗುತ್ತೆ. ಚಿಲ್ಲಿ ಪೌಂಡಿಂಗ್ ಮಿಷಿನ್ಗೆ ಕೂಡ ಇಲ್ಲಿ ಸಹಾಯಧನ ಸಿಗುತ್ತೆ, ಶಾವಿಗೆ ಮಿಷಿನ್ಗೆ ಕೂಡ ಸಬ್ಸಿಡಿ ಸಿಗುತ್ತೆ, ಅಂದ್ರೆ ಸಹಾಯಧನ ಸಿಗುತ್ತೆ. ಶುಗರ್ ಜ್ಯೂಸ್ ಮೇಕಿಂಗ್ ಮಿಷಿನ್ಗೂ ಕೂಡ ಸಹಾಯಧನ ಸಿಗುತ್ತೆ, ವೀಟ್ ಪಾಲಿಷರ್ಗೂ ಕೂಡ ಸಹಾಯಧನ ಸಿಗುತ್ತೆ. ಹಾಗೇನೆ ಇನ್ನಿತರ ಘಟಕಗಳನ್ನು ಸ್ಥಾಪನೆ ಮಾಡೋದಕ್ಕೂ ಕೂಡ ಇಲ್ಲಿ ಸಹಾಯಧನವನ್ನ ಪಡಿಬಹುದು. ಎಷ್ಟೆಷ್ಟು ಸಹಾಯಧನ ಸಿಗುತ್ತೆ ಅಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ, ಅಂದ್ರೆ SC ST category ಅವರಿಗೆ, SC ST ರೈತರಿಗೆ 90% ಅಥವಾ 1 ಲಕ್ಷ ರೂಪಾಯಿವರೆಗೂ ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಹಾಗೇನೆ ಜನರಲ್ ಕ್ಯಾಟಗರಿಯವರಿಗೂ ಕೂಡ ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಸೊ ಇದಲ್ದೇನೆ ಇನ್ನೊಂದು ಯೋಜನೆ ಇರುವಂತದ್ದು, ಅದು ಏನು ಅಂದ್ರೆ ಕಟಾವಿನ ನಂತರ ಕೃಷಿ ಉತ್ಪನ್ನಗಳನ್ನು ಮಳೆ, ಗಾಳಿ ಹಾಗೂ ಇತರೆ ಹವಾಮಾನ ವೈಪರೀತ್ಯಗಳನ್ನು ಸಂರಕ್ಷಿಸಿ, ಅದರಿಂದ ಸಂರಕ್ಷಿಸಿ ಆಹಾರ ಧಾನ್ಯಗಳ ಮತ್ತು ಕೃಷಿ ಉತ್ಪನ್ನಗಳ ಗುಣಮಟ್ಟವನ್ನು ಕಾಯ್ದುಕೊಳ್ಳೋದಕ್ಕೆ ಕಪ್ಪು ಬಣ್ಣದ ಟಾರ್ಪಲ್ ಅನ್ನು ಕೂಡ ಇಲ್ಲಿ ವಿತರಣೆ ಮಾಡ್ತಾರೆ. ಸಾಮಾನ್ಯ ರೈತರಿಗೆ ಅಂದ್ರೆ ಜನರಲ್ ರೈತರಿಗೆ 50% ಅಂತೆ ಇಲ್ಲಿ ಸಹಾಯಧನ ಮಾಡ್ತಾರೆ, ಅಂದ್ರೆ ಸಬ್ಸಿಡಿ ಸಿಗುತ್ತೆ. ಸೊ ಹಾಗೇನೆ ಇಲ್ಲಿ SC ST ರೈತರಿಗೆ ಅಂದ್ರೆ SC ST ವರ್ಗದವರಿಗೆ 90%, 90% ಸಬ್ಸಿಡಿಯಲ್ಲಿ ಈ ಒಂದು ಟಾರ್ಪಲ್ಗಳನ್ನ ವಿತರಣೆ ಮಾಡ್ತಾರೆ ಕಟಾವಿನ ನಂತರ. ಇದಿಷ್ಟು ಕೃಷಿ ಇಲಾಖೆಯಿಂದ ರೈತರಿಗೆ ಸಿಗುವಂತಹ ಯೋಜನೆಗಳು ಎಲ್ಲಾನು ಕೂಡ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಯಾವ್ದಾದ್ರು ಬಿಟ್ಟಿದ್ರೆ ಅಥವಾ ಮಿಸ್ ಆಗಿದ್ರೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಹಾಗಾದ್ರೆ ಈ ಎಲ್ಲಾ ಯೋಜನೆಗಳ ಲಾಭವನ್ನು ಪಡೆಯೋದಕ್ಕೆ ಡಾಕ್ಯುಮೆಂಟ್ಸ್ ಗಳೆಲ್ಲ ಏನೇನು ಬೇಕಾಗುತ್ತೆ ಅನ್ನೋದನ್ನ ಸೊ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಪಹಣಿ ಅಂದ್ರೆ RTC ಅಂತ ಹೇಳ್ತಾರಲ್ಲ, RTC ಪಹಣಿ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಮತ್ತೆ ಒಂದು 100 ರೂಪೀಸ್ ಚಾಪ ಕಾಗದ ಬೇಕಾಗುತ್ತೆ, ಸೊ ಫೋಟೋ ಬೇಕಾಗುತ್ತೆ ಎರಡು, ಜಾತಿ ಪ್ರಮಾಣ ಪತ್ರ, ಇಲ್ಲಿ SC ST ಆಗಿದ್ರೆ ಅವ್ರಿಗೆ ಮಾತ್ರ ಇಲ್ಲಿ ಜಾತಿ ಪ್ರಮಾಣ ಪತ್ರ ಅಂದ್ರೆ ಕ್ಯಾಶ್ ಸರ್ಟಿಫಿಕೇಟ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಏನ್ ಕೇಳಲ್ಲ, ಕ್ಯಾಶ್ ಸರ್ಟಿಫಿಕೇಟ್ ಇದ್ರೆ ಸಾಕು. ಸಣ್ಣ ಹಿಡುವಳಿ ಪತ್ರ, ನೀರಿನ ದೃಢೀಕರಣ ಪತ್ರ, ತೋಟಗಾರಿಕೆ ಮತ್ತು ರೇಷ್ಮೆ ಇಲಾಖೆಯಿಂದ ನಿರಾಪೇಕ್ಷಣ ಅಥವಾ ನಿರೂಪೇಕ್ಷಣ ಪತ್ರ, ನೆಕ್ಸ್ಟ್ ಬೆಳೆ ದೃಢೀಕರಣ ಪತ್ರ, ಅದಾದ್ಮೇಲೆ ಟ್ರ್ಯಾಕ್ಟರ್ ಚಾಲಿತ ಉಪಕರಣಗಳ ಟ್ರ್ಯಾಕ್ಟರ್ RC xerox ಬೇಕಾಗುತ್ತೆ. ಸೊ ಇಲ್ಲಿ ತಲೆ ಕೆಡಿಸ್ಕೋಬೇಡಿ, ಇಲ್ಲಿ ಯಾವ್ದ್ಯಾವ್ದಕ್ಕೆ ಏನೆಲ್ಲ ಬೇಕಾಗುತ್ತೆ ಅನ್ನುವಂಥದ್ದು ಎಲ್ಲಾನು ಇಲ್ಲಿ ಸೇರಿಸಿ ಕೊಟ್ಟಿದ್ದಾರೆ. ನೀವು ಸಪರೇಟ್ ಯಾವ್ದಾದ್ರು ಒಂದು ಸ್ಕೀಮ್ಗೆ ಅಪ್ಲೈ ಮಾಡಬೇಕು ಅಂತಂದ್ರೆ ಸೊ ಅದಕ್ಕೆ ಇಷ್ಟು ಡಾಕ್ಯುಮೆಂಟ್ಸ್ಗಳು ಏನು ಬೇಕಾಗಲ್ಲ, ಬಟ್ ಅದಕ್ಕೆ ಆದಂತಹ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳು ಮಾತ್ರ ಬೇಕಾಗಿರುತ್ತೆ ನಿಮ್ಗೆ. ಸೊ ಇಷ್ಟು ಯೋಜನೆಗಳಲ್ಲಿ ಯಾವುದು ನಿಮ್ಗೆ ಅವಶ್ಯಕತೆ ಇದೆ, ನೀವು ಯಾವ ಒಂದು ಯೋಜನೆಗೆ ಅಪ್ಲೈ ಮಾಡ್ತೀರಾ ಅಂತ ಮೊದಲು ಡಿಸೈಡ್ ಆಗಿ ಅದಾದ್ಮೇಲೆ ನೀವು ಕೃಷಿ ಇಲಾಖೆ ಇರುತ್ತಲ್ಲ ಅಥವಾ ರೈತ ಸಂಪರ್ಕ ಕೇಂದ್ರ ಇರುತ್ತಲ್ಲ ಅಲ್ಲಿ ಹೋಗಿ ವಿಚಾರಿಸಿ. ಸೊ ಈ ಒಂದು ಯೋಜನೆ ನಾವು ಪಡಿಬೇಕು ಅಂತ ಇದ್ದೀವಿ, ಇದಕ್ಕೆ ಏನ್ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ ಅನ್ನೋದನ್ನ ಅಲ್ಲಿ ಕೇಳಿದ್ರೆ ನಿಮ್ಗೆ ನಿಖರವಾದ ಮಾಹಿತಿಯನ್ನ ಕೊಡ್ತಾರೆ. ಹಾಗಾಗಿ ಇಷ್ಟು ಡಾಕ್ಯುಮೆಂಟ್ಸ್ಗಳು ಬೇಸಿಕ್ ಆಗಿ ಗೊತ್ತಿರ್ಲಿ ಅಂತ ನಿಮ್ಗೆ ತಿಳಿಸ್ಕೊಟ್ಟೆ ಅಷ್ಟೇ, ಬಟ್ ಇದೇ ಫೈನಲ್ ಅಲ್ಲ. ಓಕೆ ಸ್ನೇಹಿತರೆ, ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಕಾಮೆಂಟ್ ಅಲ್ಲಿ ಯೂಸ್ಫುಲ್ ಅಂತ ಕಾಮೆಂಟ್ ಹಾಕಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.